ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಎಂ ನಲ್ಗುಟ್ಲಪಲ್ಲಿ ಕ್ಲಸ್ಟರ್ಗೆ ಸೇರಿದ ಪಸುಪುಲವಾರಿಪಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ವಿ ಸತ್ಯನಾರಾಯಣರವರು V S N ರವರು ಕೆಲ ತಿಂಗಳ ಹಿಂದೆ ವಯೋಸಹಜ ನಿವೃತ್ತಿ ಹೊಂದಿದ್ದು, ನಿವೃತ್ತಿ ಹೊಂದಿದ ಮೇಲೆ ಶಾಲಾ ವತಿಯಿಂದ ಪಸುಪುಲವಾರಿಪಲ್ಲಿಯಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಲಕ್ಷ್ಮೀನಾರಾಯಣ, ಶಿಕ್ಷಕರಾದ ನರಸಿಂಹಪ್ಪ, ಅತಿಥಿ ಶಿಕ್ಷಕರಾದ ನರಸಿಂಹಮೂರ್ತಿ, ವೆಂಕಟರಮಣ, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಶಾಲಾ ಸಿಬ್ಬಂದಿ, ಅಡಿಗೆಯವರು, ಪೋಷಕರು, ಮಕ್ಕಳು ಹಾಜರಿದ್ದರು.
ಸ್ಕೂಲಲ್ಲಿ ಫ್ರೀ ಹ್ಯಾಂಡ್ ಅಂದ್ರೆ ಏನು, ನಾನು ಏನ್ ಮಾಡ್ತೀನಿ ಅದಕ್ಕೆ ಇಬ್ರು ಯಾವುದೇ ರೀತಿ ಚಕಾರ ಎತ್ತಿರ್ಲಿಲ್ಲ. ನಾನು ಅವ್ರನ್ನ ಬಿಟ್ಟು ನಾನು ಮುಂದೆ ಹೋಗಿಲ್ಲ. ಬೇಕಾದ್ರೆ ಕೇಳ್ಕೊಳ್ಳಿ, ಏನಾದ್ರು ಮಾಡ್ಬೇಕಾದ್ರೆ ಅವರಿಬ್ಬರನ್ನು ಅವರಿಬ್ಬರ ಒಂದು ಇದನ್ನು ತಕೊಂಡೇ ನಾನು ಮುಂದಕ್ಕೆ ಹೋಗಿದ್ದೀನಿ. ಹಾಗಾಗಿ ಈ ಸ್ಕೂಲಲ್ಲಿ ಎಷ್ಟೋ ಜನ ಈ ಕಾಂಟ್ರಾಕ್ಟ್ಸ್ ಹತ್ರ ಬಯಸ್ಕೊಂಡ್ರು ಪರವಾಗಿಲ್ಲ, ಬಯಸ್ಕೊಂಡಿದ್ದೀನಿ. ಅವ್ರು ಇವತ್ತಿಗೂ ಬೈಕೊಂತಾನೆ ಇದ್ದಾರೆ. ಆದ್ರೆ ನಮ್ಮ ಸ್ಕೂಲ್ ಚೆನ್ನಾಗ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಬಯಸ್ಕೊಂಡಿದ್ದೀನಿ, ಪರವಾಗಿಲ್ಲ. ನನ್ನನ್ನು ಬೈದಿರ್ತಕ್ಕಂಥವ್ರಿಗೆ ಅವ್ರು ಒಳ್ಳೇದಾಗಲಿ, ನಾನು ಕೆಟ್ಟದಾದ್ರೆ ಅವ್ರಿಗೆ ಒಳ್ಳೇದಾಗಲಿ. ಅರ್ಥ ಆಗ್ತಿದ್ಯಾ? ಒಂದು ಚೆನ್ನಾಗಿ ಗಮನ ಇಟ್ಕೊಳ್ಳಿ. ಯಾರೇ ನಿಮ್ಮನ್ನ ಕಷ್ಟದಲ್ಲಿ ಮಾಡಬೇಕು, ಅವ್ರಿಗೇನಾದ್ರೂ ಕಷ್ಟ ಕೊಡಬೇಕು, ಅವ್ರಿಗೇನಾದ್ರೂ ಒಂಥರ ಮನಸ್ಸು ನೋವು ಕೊಡ್ಬೇಕಂತಕ್ಕಂಥ ಎಷ್ಟೇ ಜನ ಪ್ರಯತ್ನ ಪಟ್ಟರು ಅವ್ರ ಒಲಿತನ ಬಯಸ್ರಿ ನೀವು, ನಿಮ್ಗೆ ಒಳ್ಳೇದಾಗುತ್ತೆ. ಕಾರಣ ಇಷ್ಟೇ, ಯಾರು ನಮ್ಗೆ ಶತ್ರುಗಳು ಇರ್ತಾರೋ, ಈಗ ಉದಾಹರಣೆಗೆ ನನ್ನ ಮೇಲೆ ಕಂಪ್ಲೇಂಟ್ ಬಂದಿತ್ತು. ಏನ್ ಕಂಪ್ಲೇಂಟ್ ಬಂದಿತ್ತು? ಮಾಸ್ಟರ್ ಸರಿಯಾಗಿ ಕ್ಲಾಸ್ ಬರಲ್ಲ, ಪಾಠನೇ ಮಾಡಲ್ಲ, ಯಾವಾಗಲೂ ಟ್ಯೂಷನ್ಸೇ ಮಾಡ್ತಾ ಇರ್ತಾರೆ, ಟ್ಯೂಷನ್ಗೆ ಇರ್ತಕ್ಕಂಥ ಒಂದಿದು ಅವ್ರಿಗೆ ಸ್ಕೂಲ್ ಕಡೆ ಇಲ್ಲ, ಅವ್ರು ಬಂದಾಗಿನ ಸ್ಕೂಲು ಅನ್ಯಾಯವಾಗಿ ನಾಶವಾಗಿ ಹೋಗಿದೆ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಹೋಗಿತ್ತು ಬಿ ಒಗೂ ಡಿ ಡಿಗೂ. ಅರ್ಥ ಆಗ್ತಿದ್ಯಾ? ಅದೇನಾಯ್ತು ಅಂತಕ್ಕಂಥದ್ದು, ಅದು ಯಾರು ಹಾಕ್ಸಿದ್ರು ಅಂತಕ್ಕಂಥದ್ದು ಗೊತ್ತಾಯ್ತು ಬಿಡಿ, ಅದು ಬೇಡ, ಅದು ಬೇರೆ ಬೇರೆ ವಿಷಯ. ಬಟ್ ಏನಂದ್ರೆ ಅವ್ರ ಹೊಟ್ಟೆ ನೋವಿಗೆ ಅಥವಾ ಅವ್ರೇನೋ ಒಂದು ಅವರ ಒಂದು ಪ್ರತಿಷ್ಠೆಗೋಸ್ಕರ ನನ್ನ ಮೇಲೆ ಹಾಕ್ಸಿದ್ರು. ಬಟ್ ಅದು ರಿಯಲೈಸ್ ಆದಾಗ ಅವ್ರ ಮನಸ್ಸಿಗೆ ನೋವಾಗುತ್ತೆ. ಅರ್ಥ ಆಗ್ತಿ, ಇಂಥ ಮಾಸ್ಟರ್ ಮೇಲೆ ನಾವು ಕಂಪ್ಲೇಂಟ್ಸ್ ಕೊಟ್ವಲ್ಲ, ಇಂಥ ಮಾಸ್ಟರ್ ನಾವು ಸುಮ್ಮನೆ ಬ್ಲೇಮ್ ಮಾಡಿದ್ವಲ್ಲ. ನನಗೂ ಆ ಆ ಸಮಯದಲ್ಲಿ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ನೇಣು ಹಾಕೋಬೇಕಂತಕ್ಕಂಥ ಪೊಸಿಷನ್ ಬಂದಿತ್ತು ನನಗೆ. ಯಾಕಂದ್ರೆ ನಾನು ಇಷ್ಟೆಲ್ಲ ಮಕ್ಳಿಗಾಗಿ ದುಡಿದು ಸರ್ಕಾರಿ ಶಾಲೆ ನನ್ನ ಶಾಲೆ, ಸರ್ಕಾರಿ ಶಾಲಾ ಮಕ್ಕಳು ನನ್ನ ಮಕ್ಕಳು ಅಂತಕ್ಕಂಥ ಇದನ್ನ ಬಹಳಷ್ಟು ನೋವಿನಿಂದ ನಾನು ಒಂದ್ಸಲಿ ಒಂದು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೆ. ಬಟ್ ಆವಾಗ ನನ್ನನ್ನು ಉಳಿಸಿದ್ದಾರೆ ಅಂದ್ರೆ ನಮ್ಮ ಕೋಆರ್ಡಿನೇಟರ್ ವೆಂಕಟರಾಮ್ ಸರ್. ಅವ್ರು ಏನೋ ಗೊತ್ತಿಲ್ಲ, ಆ ಟೈಮ್ ಕರೆಕ್ಟಾಗಿ ಕಾಲ್ ಮಾಡಿದ್ದಾರೆ. ವಿ ಎಸ್ ಎನ್, ನೀವು ಭಯ ಬೀಳ್ಬೇಡಿ, ನಾವಿದೀವಿ ನಿಮ್ಮ ಜೊತೆಗೆ, ಅಧಿಕಾರಿಗಳೆಲ್ಲರೂ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಲಾ ಇದು ಅಭಿಮಾನವನ್ನು ಹೊಂದಿದ್ದಾರೆ. ಅವರೆಲ್ಲರೂ ನೀವು ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಕಂಪ್ಲೇಂಟ್ ಅನ್ನ ಡಸ್ಟ್ಬಿನ್ಗೆ ಹಾಕಿದೀವಿ, ನೀವು ಯಾವುದೇ ರೀತಿಯ ಆ, ಮನಸ್ಸಿಗೆ ನೋವು ತಂದ್ಕೋಬೇಡಿ. ಅರ್ಥ ಆಗ್ತಿದೆ? ನೀವು ಕ್ಯಾರಿಯರ್, ನಿಮ್ ಕೆಲಸ ನೀವು ಮಾಡಿ. ಅದು ಅದೇ ರೀತಿ ನಡ್ಕೊಂಡ್ರು. ಒಬ್ಬ ಅಧಿಕಾರಿನೂ ಸಾರಿದಾರೆ ಇಲ್ಲಿ, ಒಬ್ಬ ಅಧಿಕಾರಿನೂ ಬಂದು ಇಲ್ಲಿ ವೆರಿಫಿಕೇಶನ್ ಮಾಡಿದವರು ಇಲ್ಲ, ನನ್ನ ಬಗ್ಗೆ ಕೇಳಿದವರು ಇಲ್ಲ. ಇವಾಗ್ಲೂ ಹಂಗೆ ಇದೆ. ಇವಾಗ್ಲೂ ಯಾರಾದ್ರೂ ಅಧಿಕಾರಿಗಳು ಬಂದಾಗ ಈ ಸ್ಕೂಲನ್ನು ನೋಡಿದ ತಕ್ಷಣ ಅವ್ರಿಗೊಂಥರ ಆನಂದ ಆಗುತ್ತೆ, ಸಂತೋಷ ಆಗುತ್ತೆ. ಅದೇ ಒಂದು ಇದನ್ನ ನಮ್ಮ ಲಕ್ಷ್ಮಣ್ ಸರ್ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ, ಜೊತೆಗೆ ನಿಮ್ಗೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ರೀತಿಯ ಸಹಾಯ ಆದಲ್ಲಿ ಸ್ಕೂಲ್ಗೋಸ್ಕರ ಯಾವುದೇ ರೀತಿಯಲ್ಲಿ ನಾನು ಸದಾ ನಿಮ್ಮ ಜೊತೆ ಇರ್ತೀನಿ. ನಿಮ್ಗೆ ಯಾವುದೇ ರೀತಿ ಸಹಕಾರ ಕೊಡೋದ್ರಲ್ಲಿ ನಾನು ಯಾವುದೇ ರೀತಿ ಹಿಂದೆ ಮುಂದೆ ನೋಡಲ್ಲ. ಈ ಶಾಲೆಗಾಗಿ ನಾನು ಪ್ರಾಣವನ್ನು ಬೇಕಾದ್ರೆ ಕೊಡೋಕ್ಕೆ ನಾನು ಸಿದ್ಧ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ.
ಚೇತನ್ ಸರ್ ಅವರ ಮನದಾಳದ ಆಳದ ಮಾತನ್ನು ಹಂಚ್ಕೊಂಡಿದ್ದಾರೆ. ಈಗ ಕೂಡ ನಾವೇನು ಪ್ರಾಬ್ಲಮ್ ಅಂದ್ರೆ ಫಸ್ಟ್ ಫೋನ್ ಮಾಡೋದು ಸರ್ಗೆ. ಪ್ರಾಬ್ಲಮ್ ಅಂತಲ್ಲ, ಯಾವುದಕ್ಕೂ ಇನ್ನೂ ನಾವು ಅವರು ಇಲ್ಲಿಂದ ರಿಟೈರ್ಡ್ ಆಗಿದ್ದಾರೆ ಅನ್ನೋದಿಲ್ಲ. ಅದಕ್ಕೆ ಅವರು ಬರ್ತಾರೆ. ಮೊನ್ನೆ ಏನೋ ಎರಡು ದಿವಸ ಯಾರಿಗೋ ಮೇಲ್ ಹುಷಾರಿಲ್ಲ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ರು ಸರ್, ಅದಕ್ಕೆ ಎರಡು ದಿವಸ ಬರಲಿಲ್ಲ. ಮತ್ತೆ ಬರ್ತಾನೆ ಇರ್ತಾರೆ. ಇಂಗ್ಲೀಷು ಮತ್ತು ನಿಮ್ಗೆ ಹಿಂದಿ ಎಲ್ಲ ಮಾಡ್ಕೊಡ್ತಾರೆ. ಯಾರು ಅದಕ್ಕೆ ವರಿ ಆಗಬೇಕಾಗಿಲ್ಲ. ಮತ್ತೆ ನೀವು ಇಲ್ಲಿ ಏಳು ಪಾಸ್ ಆಗಿದ್ರೆ ಒಳ್ಳೆ ಸ್ಕೂಲ್ ಸೇರ್ಸ, ನಾವೆಲ್ಲ ಹೋಗಿ ಸೇರಿಸ್ತೀವಿ. ಅದಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ. ಈಗ ಈ ಒಂದು ಸಮಾರಂಭದಲ್ಲಿ ನಾವು ಸಾರು ರಿಟೈರ್ಡ್ ಆದಾಗ ನಾನು ನರಸಿಂಹ ಮಾಸ್ಟರ್ ಮಾತಾಡ್ಕೊಂಡ್ವಿ. ಇದೆಲ್ಲ ಇಲ್ಲೆಲ್ಲ ಸನ್ಮಾನ ಮಾಡ್ತಾ ಇದ್ದಾರೆ, ಇಲ್ಲಿ ಮಾಡಿದ್ರೆ ನಮಗೆ ಅದು ಬೇರೆಯವರೆಲ್ಲ ಬಂದಿದ್ರಲ್ಲ, ಅದು ಮಕ್ಕಳು ಕೆಲವರು ಬಂದಿದ್ರು, ಕೆಲವರು ಬಂದಿರಲಿಲ್ಲ. ನಮ್ಮ ಸ್ಕೂಲ್ ಹತ್ರ ಮಾಡೋಣ ಅಂತ ಡಿಸೈಡ್ ಮಾಡಿದ್ವು. ಮತ್ತೆ ಕೆಲವು ದಿನ ಆದಮೇಲೆ ನರಸಿಂಹ ಸರ್ ಲೇಟ್ ಆಗೋಗ್ಬಿಡ್ತಾರೆ, ಎಲ್ಲರೂ ಮೊನ್ನೆ ಮರ್ತೋಗ್ಬಿಡ್ತಾರೆ ಎಲ್ಲರೂ ಹಂಗೆ ಹಿಂಗೆ ಅಂದರು. ಮತ್ತೆ ಮಾಸ್ಟರ್ ಕೇಳು ಸರ್ ಹಿಂಗೆ ಮಾಡ್ಬೇಕಂದ್ರೆ, ಏ ಬೇಡಪ್ಪ ಟೈಮ್ ಆಗ್ಬಿಟ್ಟು ಇವಾಗ ಏನು ಬೇಕಾಗಿಲ್ಲ ಹಂಗೆ ಹಿಂಗೆ ಅಂದರು. ಸರ್ ಮನೆ ಹತ್ರ ಬರ್ತೀವಿ ಸರ್, ಮನೆ ಹತ್ರ ಬೇಡಪ್ಪ ಏನು ಮಾಡಂಗಿದ್ರೆ ಮಕ್ಕಳ ಮುಂದೆನೇ ಮಾಡಿ ಯಾವತ್ತಾದ್ರೂ ಮಾಡಿದ್ರು, ಇಲ್ಲಾಂದ್ರೆ ಬೇಡ ಅಂತ ಹೇಳ್ಬೇಕು. ಅದಕ್ಕೆ ಇವತ್ತು ಒಂದು ಅವಕಾಶ ನಮಗೆ.